ಅದನ್ನು ನಾವು ಪೋಸ್ಕೋದ್ರಾಗ ಕೇಸ್ ರಿಜಿಸ್ಟರ್ ಮಾಡಲೇಬೇಕಾಗ್ತದೆ. ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೊಟ್ಟಾದ್ಮೇಲೆ ಇವತ್ತು ಸಹ ಕೋರ್ಟೇ ಇವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಅವ್ರನ್ನ ಅದು ಮಾಡಬೇಕು ಅಂತ ಬಂದಿತ್ತು. ಈಗ ಹೈಕೋರ್ಟ್ ಸ್ಟೇ ಕೊಟ್ಟಿದೆ.
ಹ್ಞೂ ಫುಲ್ ಹೈಟ್ ಆಗಿಬಿಟ್ಟೈತಿ.
ಹೀಗಾಗಿ ಸುಮ್ಮ ಸುಮ್ಮನೆ ಬಿ ಜೆ ಪಿಯವರು ಪೋಸ್ಕೋ ಕೇಸನ್ನ ಅರ್ಥ ಮಾಡ್ಕೊಳ್ಳದೆ ಏನ್ರಿ, ಕಾನೂನು ಪ್ರಕಾರ ಸರ್ಕಾರ ನಡ್ಕೋತದೆ. ಅವ್ರ ಮೇಲೆ ಯಾವುದು ದ್ವೇಷ ಮಾಡುವಂಥ ಸಂದರ್ಭ ಬರೋದಿಲ್ಲ. ರಾಜಕೀಯವಾಗಿ ಯಾಕೆ ಮಾಡೋಕ್ಕೂ ಬರೋದಿಲ್ಲ. ಹೇಳಿದಲ್ಲ, ಮುರುಘಾ ಮಠದ ಕೇಸ್ನಲ್ಲಿ ಇವತ್ತು ಅವ್ರು ಇವು ಕೂಡ ಒಳಗಡೆ ಇದ್ದಾರೆ. ಪೋಸ್ಕೋ ಕೇಸ್ ಅಂದರೆ ಅದು ಅಪ್ರಾಪ್ತ ಮಕ್ಕಳ ಮೇಲೆ ಸತ್ಯ ಸತ್ಯ ಅಂತ ಇವತ್ತು ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ನಾವು ಕಾನೂನು ಮಧ್ಯೆ ಬರೋದಿಲ್ಲ, ಸತ್ಯ ಅದ ಸುಳ್ಳು ಇರುತ್ತೆ ಈ ಸಂದರ್ಭ ಹೇಳೋಕ್ಕೂ ಬರೋದಿಲ್ಲ. ಹೀಗಾಗಿ ಇದರಲ್ಲಿ ಸುಮ್ಮ ಸುಮ್ಮನೆ ಬಿ ಜೆ ಪಿಯವರು ಇದನ್ನು ರಾಜಕೀಯವಾಗಿ ಹಾಗೆ ಹೀಗೆ ಅಂತ ಹೇಳಿ ಇದನ್ನು ಮಾಡಿದ್ರೆ ಅವ್ರಿಗೂ ಗೊತ್ತಿದೆ ಪೋಸ್ಕೋ ಆ್ಯಕ್ಟ್ ಏನಿದೆ ಅಂತ ಹೇಳಿ.
ಕೇಬಲ್ ಒಟ್ಟಾಗ ಭಾಳ ಲೂಸ್.
ಸುಮ್ಮನೆ ಅದನ್ನು ಇದು ಮಾಡ್ಕೊಳ್ಳೋದು ಬೇಡ.
ಬಿಡು.
ಕಾನೂನು ತಂದೆ ಆದಂಥ ಕ್ರಮಗಳನ್ನ ಇವತ್ತು ಕೈಗೊಳ್ತದೆ.
ಸರ್, ಯಾರೋ ದೂರು ಕೊಟ್ಟ ತಕ್ಷಣ ಅವ್ರು ಬಂಧಿಸೋದು ಸರಿಯಲ್ಲ ಅಂತ ಶಾಮನೂರು ಶಿವಶಂಕರಪ್ಪ ಅವರು ಅವ್ರ ಪರವಾಗಿ ಮಾತನಾಡಿದ್ರು.
ನೋಡಿ, ಈಗ ನಾರ್ದು ಪೋಸ್ಕೋ ಆ್ಯಕ್ಟ್ ಯಾರ ಮನೆದು? ಪೋಸ್ಕೋ ಆ್ಯಕ್ಟ್ ಯಾರ್ದು? ಕೇಂದ್ರ ಸರ್ಕಾರ ಕಾನೂನು ಇದು.
ಹಾಂ, ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ.
ಬಿ ಜೆ ಪಿಯವ್ರಿಗೆ ಹೇಳಿ, ಇದು ಕೇಂದ್ರ ಸರ್ಕಾರ ಕಾನೂನು ಸ್ವಲ್ಪ ಅರ್ಥ ಮಾಡ್ಕೊಂಡು ಅಂತ ಹೇಳಿ ಅವ್ರಿಗೆ.